ಅಂದ್ಕೊಳ್ಳೋದು ಆಗೋದು, ಆಗದೇ ಇರೋದು ಅಂದ್ಕೊಳ್ಳೋದು, ಇದು ಯಾವುದೂ ನಮ್ಮ ಕೈಯಲ್ಲಿಲ್ಲ. ಗಡಿಯಾರ ಓಡೋದು ಒಂದೇ ವೇಗದಲ್ಲೇ ಆದರೂ ಮನುಷ್ಯನ ಬುದ್ಧಿ ಓಡೋದು ಆ ವೇಗದಲ್ಲಿ, ಆ ವೇಷದಲ್ಲಿ, ಅವರವರು ಹಾಕೋ ವೇಷದಲ್ಲಿ. ಎಲ್ಲೋ ಏನೋ ನಡೆದು ಯಾರ್ಯಾರೋ ಸೇರಿ ಸಂಬಂಧವಿಲ್ಲದೆ ಸಂಬಂಧವಾಗಿ, ಆ ಸಂಬಂಧಗಳು ಸಂದರ್ಭಗಳಾಗಿ, ಸಂದರ್ಭಗಳು ಸವಾಲಾಗಿ, ಸವಾಲುಗಳು ಸಾವಿರವಾಗಿ, ಹೊಸದ ಕತೆಗಳು ಹೊಸದಾಗಿ ಬದಲಾಗ್ತಾ ಹೋಗ್ತಾ ಇದೆ. ಆಟದಲ್ಲಿ ಎಡವಿದರೂ ಭಾವನೆಗಳು ಬರಿದಾಗದಂತೆ, ಪಾಠದಲ್ಲಿ ತೊದಲಿದರೂ ಕಲ್ಪನೆಗಳು ಚೂರಾಗದಂತೆ ಬೆಂತಟ್ಟಿ ಬೆಂಬಲಿಸಿದ ಸ್ನೇಹ ಬಳಗ. ಅರಿವಾದ ಮೇಲೆ ಆದ ಪರಿಚಯ, ಪರಿಚಿತರಾಗಿ ಅರೆಯುವ ಮುನ್ನ ಕಳೆಯುವ ಯಾತನೆ. ಹೊಸ ಗೀತೆಗೆ ಸ್ವರವಾದ ಎಲ್ಲ ರಾಯಭಾರಿಗಳಿಗೆ ನಮ್ಮೆಲ್ಲರ ಅಭಿನಂದನೆ. ಪೂರ್ಣದ ತುತ್ತ ತುದಿಯೇ ಸಂಪೂರ್ಣ. ನಾವು ಕೂಡ ಪೂರ್ಣದ ಹಾದಿಯಲ್ಲಿದ್ದೇವೆ. ಎಷ್ಟೋ ಹಳೆ ಕತೆಗಳು ಮುಗಿಯುವ ಆವೇಶದಲ್ಲಿ ಶುರುವಾದ ಅದೆಷ್ಟೋ ಹೊಸ ಕತೆಗಳು. ದಿನ ದಿನವೂ ಲವಲವಿಕೆ, ಕ್ಷಣ ಕ್ಷಣವೂ ಹಂಬಲಿಕೆಯ ಸೂಚನೆ ಸೂಸುತ್ತಾ ಸಣ್ಣ ದನಿಯಲ್ಲಿ ಹೇಳುತ್ತಿರುವ ಮಂದಹಾಸದ ಪದ ಸಂಪೂರ್ಣವಾಗಲಿ. ಜೊತೆಯಾಗಿ ಕಟ್ಟಿರುವ ಮಮತೆಯ ಕೋಟೆಯು ಸಂಪೂರ್ಣವಾಗಲಿ. ತುಂಬಿದ ಕೊಡವು ಕಡೆಯ ಹನಿಯಿಂದ ಸಂಪೂರ್ಣವಾಗಲಿ. ಚಿತ್ತ ವೇದಾಂತವಿಲ್ಲದ ಸಾಲು ಒನ್ ಲಾಸ್ಟ್ ಟೈಮ್. ಕೊನೆಗೂ ಗೊತ್ತಾಗದೇ ಇರೋ ಪದ, ಅರ್ಥವಾಗದೆ ಹಾಗೆ ಉಳಿದಿರೋ ಪದ, ಅದೇ ಸಂಪೂರ್ಣ.